ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ದೇವರಾಜ್ ರೆಡ್ಡಿ, ಜಲತಜ್ಞ, ಚಿತ್ರದುರ್ಗದ ಜಿಯೋ ರೈನ್ ವಾಟರ್ ಬೋರ್ಡ್ ಸಂಸ್ಥೆಯ ಮುಖ್ಯಸ್ಥ. ಇವತ್ತು ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ದೊಡ್ಡ ಕುರುಗೋಡಿಗೆ ಬಂದಿದ್ದೇನೆ.
ಗೌರಿಬಿದನೂರು.
ಇಲ್ಲಿ ನಮ್ಮ ಒಟ್ಟಿಗೆ ರಾಜ್ಯದ ಹೆಸರಾಂತ ಪರಿಸರ ಪ್ರೇಮಿ, ಪರಿಸರವಾದಿ ಚೌಡಪ್ಪರು ನೀರಾವರಿ ತಜ್ಞರವರ ಜಮೀನಿಗೆ ಬಂದಿದ್ದೇನೆ. ಹೆದ್ದಾರಿ ಪಕ್ಕದಲ್ಲೇ ಅವರ ಪುಟ್ಟ ಒಂದು ತೋಟ, ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ. ಅವರಿಂದಲೇ ಹೆಚ್ಚು ಮಾಹಿತಿಗಳನ್ನ. ಚೌಡಪ್ಪರೇ ನಮಸ್ಕಾರ.
ಸರ್ ನಮಸ್ಕಾರ. ನಮಸ್ಕಾರ.
ನಿಮಗೆ ಫಸ್ಟು ಅಭಿನಂದನೆಗಳು.
ತುಂಬ ಸಂತೋಷ.
ಸುಮಾರು ಒಂದು 20 ವರ್ಷಗಳಿಂದ ಬೈ ಫೋನಲ್ಲಷ್ಟೇ ಮಾತಾಡ್ಕೊತಾ ಇದ್ವಿ. ಇವತ್ತು ನಿಮ್ಮ ಹರಿತವನಂ ಅಂತ ಏನಿದೆಯಲ್ಲ, ಒಂದು ಚಿಕ್ಕ ಒಂದು ಪುಟ್ಟ ಇದರೊಳಗೆ ಮಲೆನಾಡು ಕಾಸರಗೋಡು ಶೈಲಿಯ ಮನೆ ಇದೆ, ಒಂದು ಹಣ್ಣಿನ ರಾಶಿ ಇದೆ, ಅಕ್ಕಿ ಪಕ್ಷಿಗಳಿಗೆಲ್ಲ ಕೊಡ್ತಕ್ಕಂಥ, ಮತ್ತೆ ನಮ್ಮ ಪುಂಗನೂರು ಹಸು ನೋಡಿದೆ.
ತುಂಬ ಸಂತೋಷ ಸರ್.
ಈ ಥರ ಚಿಕ್ಕ ಒಂದು, ನಾನು ಹೇಳೋದು 1 ಎಕರೆ ಸಾಹುಕಾರ ಅಂತ ಹೇಳ್ಬೋದು ನಿಮ್ಮನ್ನು. ಅಂದರೆ ಒಂದು ಸಣ್ಣ ಒಂದು ಮುಷ್ಟಿಯೊಳಗಿರ್ತಕ್ಕಂಥ ಜಾಗದಲ್ಲಿ ಎಷ್ಟು ಅಚ್ಚುಕಟ್ಟಾಗಿ ಒಬ್ಬ ರೈತರು ಬದುಕಲಿಕ್ಕೆ ಸಾಧ್ಯ ಅನ್ಲಿಕ್ಕೆ ನಿಮ್ಮ ತೋಟನೇ ಮಾದರಿ. ನಮ್ಮಲ್ಲಿ 100-200 ಎಕರೆ ಜಮೀನು ಇಟ್ಕೊಂಡಿದ್ದಾರೆ, ನೆಮ್ಮದಿ ಕಳ್ಕೊಂಡಿದ್ದಾರೆ. ಅದು ನಿಮ್ಮ ಚಿಕ್ಕ ಜಾಗದಲ್ಲಿ ಒಂದು ನೆಮ್ಮದಿಯ ಕುಟೀರ ಮಾಡಿರೋದೆಲ್ಲ ಖಂಡಿತ ನಿಮಗೆ ಮತ್ತೊಮ್ಮೆ ಅಭಿನಂದನೆಗಳು.
ನಮಸ್ಕಾರ.
ಚೌಡಪ್ಪರ ಅಂದ ತಕ್ಷಣ ನೀರೇ ನಿಮಗೆ ಹೈಲೈಟ್ ಆಗುತ್ತೆ. ಚೌಡಪ್ಪರ ಅಂದ ತಕ್ಷಣ ಒಂದು ನನಗೆ ಪ್ರಶ್ನೆ ಚೌಡಪ್ಪರೇ, ನೀವು ನೀರಾವರಿ ಹೋರಾಟದ ಬಗ್ಗೆ, ನೀರಿನ ಬಗ್ಗೆ ನೀವು ವಿದ್ಯಾಭ್ಯಾಸ ಎಜುಕೇಷನ್ ಮಾಡುವ ಹಂತದಲ್ಲೇ, ನೀವು ಧಾರವಾಡದಲ್ಲಿ ಇಂಜಿನಿಯರಿಂಗ್ ಮಾಡೋಕ್ಕಿಂತ ಆ ಕಾಲಘಟ್ಟದಲ್ಲೇ ನಿಮಗೆ ಅವಾಗೆಲ್ಲ ಸಾಕಷ್ಟು ಮಳೆ ಬರುವಂಥ ಕಾಲ, ಸಾಕಷ್ಟು ಸಮೃದ್ಧಿ ಇರ್ತಕ್ಕಂಥ ಕರ್ನಾಟಕದಲ್ಲಿ ಆಗಲೇ ನೀರಿನ ಬಗ್ಗೆ ನಿಮಗೆ ನೀರಿನ ಬಗ್ಗೆ ಸಮಗ್ರವಾದಂಥ ಹೋರಾಟ ತುಡಿತಾ ಇತ್ತು ನಿಮ್ಮ ಮನಸ್ಸಲ್ಲಿ. ಹಾಗಾಗಿ ಇಡೀ ನಮ್ಮ ದೇಶದಲ್ಲಿ ಮಳೆನೇ ಇಲ್ವಾ? ಯಾಕಂದ್ರೆ ನೋಡಿ, ಇಲ್ಲೆಲ್ಲ 1000 ಅಡಿ ಬೋರ್ಗಳು ಕೊರಿತಾ ಇದ್ವಿ, ಪಕ್ಕದಲ್ಲೇ ನಮ್ಮ ನದಿ ಹರಿತಾ ಇದ್ದೇವೆ, ವಿದುರಾಶ್ವತ್ಥದಲ್ಲಿ 1000 ಅಡಿ ಬೋರ್ಗಳು ಕೊರಿತಾ ಇದ್ವಿ. ಇಷ್ಟು ಸಂಕಷ್ಟದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ನಮ್ಮ ದೇಶದಲ್ಲಿ ಜಲಸಂಪತ್ತು ಎಷ್ಟಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತಾ ಹೋಗ್ಬಿಡಿ.
ನಮಸ್ಕಾರ ಸರ್. ಇದೊಂದು ನಮ್ಮ ಭಾರತ ದೇಶ ಅಂತಕ್ಕಂಥದ್ದು ತುಂಬ ಭೌಗೋಳಿಕವಾಗಿ ಅತ್ಯಂತ ವಿಭಿನ್ನವಾಗಿರ್ತಕ್ಕಂತಹ ಒಂದು ದೇಶ. ನೋಡಿ, ನಮ್ಮ ದೇಶದಲ್ಲಿ 10,000 ಮಿಲಿಮೀಟ್ರಿಂದ ಹಿಡಿದು 150 ಮಿಲಿಮೀಟ್ರ್ ಬರ್ತಕ್ಕಂತಹ ನಮ್ಮ ವೈವಿಧ್ಯಮಯ ಪ್ರದೇಶ ನಮ್ಮ ಭಾರತ ದೇಶ. ಏನು ಮೈನಮಾರ್ ಅಂತ ಹೇಳ್ತೀವಿ, ಚಿರಾಪುಂಜಿಯ ಬಳಿ ಇರ್ತಕ್ಕಂಥ, ಅಲ್ಲಿ ಪ್ರತಿ ವರ್ಷ 10,000 ಮಿಲಿಮೀಟ್ರ್ ಬೀಳ್ತದೆ. ಮತ್ತು ನಮ್ಮ ಕರ್ನಾಟಕ ಬಂದರೆ ಆಗುಂಬೆ ಮತ್ತು ಹೊಸನಗರ ಇದರಲ್ಲಿ ಪ್ರತಿ ವರ್ಷ 5,000ದಿಂದ 6,000 ಮಿಲಿಮೀಟ್ರ್ ಬೀಳ್ತದೆ.
ಹ್ಮ್
ಅದೇ ನಮ್ಮ ಚಳ್ಳಕೆರೆಗೆ ಬಂದರೆ 450 ಮಿಲಿಮೀಟ್ರ್ ಬೀಳ್ತದೆ.
ಹ್ಮ್ ಹ್ಮ್
ನಮ್ಮ ದೇಶಕ್ಕೆ ತಗೊಂಡ್ರೆ ನಮ್ಮ ಜೈಸಲ್ಮೇರಲ್ಲಿ 150 ಮಿಲಿಮೀಟ್ರ್ ಬೀಳ್ತದೆ. ಹೀಗೆ ಅಗಾಧವಾದ ಮಳೆಯ ಪ್ರಮಾಣ ಮತ್ತು ಮಳೆ ದಿನಗಳು ಇರತಕ್ಕಂತಹ ದೇಶ ನಮ್ಮ ಭಾರತ ದೇಶ. ಹಾಗಾಗಿ ನಮ್ಮ ಭಾರತ ದೇಶದಲ್ಲಿ ಸಾಕಷ್ಟು ನೀರು ಹೆಚ್ಚು ಇರತಕ್ಕಂತಹ ರಾಜ್ಯಗಳು ಇದ್ದಾವೆ, ಜಿಲ್ಲೆಗಳು ಇದ್ದಾವೆ.
ಹ್ಮ್ ಹ್ಮ್
ನೀರು ಕುಡಿಯೋ ನೀರಿಗೆ ತಾತ್ವ ಇರತಕ್ಕಂತಹ, ಕುಡಿಯೋ ನೀರಿಗೂ ಕೂಡ ಬರ ಇರತಕ್ಕಂತಹ, ಅತೀ ಕಡಿಮೆ ಪರ್ ಕ್ಯಾಪಿಟ ಅವೈಲಬಲ್ ಇರತಕ್ಕಂತಹ ಜನ ಕೂಡ ವಾಸ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇದಕ್ಕಾಗಿ ಸರ್ಕಾರ ಬಹಳ ಹಿಂದೆ KL Rao ಅವರಿದ್ದಾಗ, ಮೊಟ್ಟ ಮೊದಲ ನೀರಾವರಿ ಮಂತ್ರಿ ಇದ್ದಾಗ ಅವರು ಕೆಲವು ಎಕ್ಸ್ಪರ್ಟ್ಸ್ ಇಟ್ಕೊಂಡು ಒಂದು ಸರ್ವೆ ಮಾಡಿದ್ರು. ಆ ಪ್ರಕಾರ ನಮ್ಮ ದೇಶದ ಎಲ್ಲಾ ಜಲಸಂಪತ್ತು ಸಾಮಾನ್ಯ ಮಳೆ ಆದಾಗ ಇಡೀ ದೇಶದ ವಿಶಾಲವಾದ 32 ಲಕ್ಷ ಚದರ ಮೀಟರ್ ಪ್ರದೇಶದಲ್ಲಿ ನಾವು ಸರಾಸರಿ ಮಳೆ ತಗೊಂಡಾಗ 64,000 TMC ಏನು ಸರ್ಫೇಸ್ ವಾಟರ್ ಇರ್ತಕ್ಕಂತಹ ಇದು ನಮ್ಮ ದೇಶದಲ್ಲಿ ಒಂದು ಲೆಕ್ಕ ಇದೆ. 64,000 TMCಯಲ್ಲಿ ನಾವು ಇಲ್ಲಿವರೆಗೂ ಕೂಡ ನಮ್ಮ ದೇಶದಲ್ಲಿ ಸುಮಾರು 5,500 ಬೃಹತ್ ಜಲಾಶಯಗಳು ಮಾಡಿದ್ದಾರೆ. ಮತ್ತೆ 2 ಲಕ್ಷಕ್ಕೂ ಹೆಚ್ಚು ಕೆರೆಗಳಿದಾವೆ. ಇದೆಲ್ಲ ಸ್ಟೋರೇಜ್ ಕೆಪಾಸಿಟಿ ಕೇವಲ 19,000 TMC.
19,000.
64,000 TMCಯಲ್ಲಿ ಕೇವಲ 19,000.
ಇಡೀ ದೇಶದಲ್ಲಿ ನಮ್ಮ ಜಲಸಂಗ್ರಹಾಗಾರಗಳ ಇರ್ತಕ್ಕಂಥದ್ದು ಅಷ್ಟೇ.
ಕ್ರಾಂತಿ ಆದ್ಮೇಲೆ ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯದ ನಂತರದಲ್ಲಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ಸರ್ ಆರ್ಥರ್ ಕಾಟನ್ ಇರ್ಬೋದು, ಜಾನ್ ಪೆನ್ನಿಕುಕ್ಕು ಅವರು ಕನ್ಯಾಕುಮಾರಿಯಿಂದ ಹಿಡಿದು ನಮ್ಮ ತಮಿಳುನಾಡುವರೆಗೂ ಸಾಕಷ್ಟು ನೀರಾವರಿ ಯೋಜನೆಗಳು ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಮುಳ್ಳ ಪೆರಿಯಾರ್ ಇರ್ಬೋದು, ಕಲ್ಯಾಣ ಇರ್ಬೋದು, ಇಲ್ಲಿ ನಮ್ಮ ನಮ್ಮ ಪಿನಾಕಿನಿ ನದಿ ಅಲ್ಲಿ ನೆಲ್ಲೂರ್ ಹತ್ರ ಒಂದು ಡ್ಯಾಮ್ ಇರ್ಬೋದು, ಕೃಷ್ಣಾ ನದಿಗೆ ಅಲ್ಲೊಂದು ಇರ್ಬೋದು, ಮತ್ತೆ ರಾಜಮಂಡ್ರಿ ಹತ್ರ ಒಂದು ಡ್ಯಾಮು, ಮತ್ತೆ ಕಾಶ್ಮೀರದ ಹತ್ರ ಒಂದು ಡ್ಯಾಮು, ಈ ತರ ಜಾನ್ ಪೆನ್ನಿಕುಕ್ಕು ಮತ್ತು ಸರ್ ಆರ್ಥರ್ ಕಾಟನ್ ಅವರು ಸ್ವಾತಂತ್ರ್ಯ ಪೂರ್ವದಲ್ಲೇ 1 ಕೋಟಿ ಎಕರೆಯನ್ನು ಮಾಡಿರ್ತಕ್ಕಂತಹ ಮಹಾ ಪುಣ್ಯಪುರುಷರವರು. ತದನಂತರ ಕಾಲಾಂತರ ಜನಸಂಖ್ಯೆ ಜಾಸ್ತಿ ಆದಾಗೆಲ್ಲ ಸುಮಾರು ಈಗ 5,500 ಜಲಾಶಯಗಳಿದ್ರು ಕೂಡ ಈಗ ನಮ್ಮ ದೇಶದಲ್ಲಿ 140 ಕೋಟಿಗೂ ಹೆಚ್ಚು ಜನಸಂಖ್ಯೆ ಬೆಳೆದಿದೆ. ತುಂಬಾ ವಾಟರ್ ಸ್ಟ್ರೆಸ್ ಇರ್ತಕ್ಕಂತಹ ದೇಶ ಅಂದ್ರೆ ಇದು. ಒಂದೊಂದು ಭಾಗದಲ್ಲಿ ಒಂದೊಂದು ಅಂತರ್ಜಲ ಮತ್ತು ಮೇಲ್ಮೈ ಜಲ ಕೊರತೆ ಇರೋದ್ರಿಂದ ಇದು ಪ್ರತಿ ಜಿಲ್ಲೆಗೂ ಪ್ರತಿ ರಾಜ್ಯಕ್ಕೂ ಸಮಸ್ಯೆಗಳಿದಾವೆ. ಈ ನಿಟ್ಟಿನಲ್ಲಿ ಜಮ್ಮು ಕಾಶ್ಮೀರಿಂದ ಹಿಡಿದು ಕನ್ಯಾಕುಮಾರಿ ಅವರಿಗೆ ಎಲ್ಲಾ ನದಿಗಳು ಜಲವಿವಾದಗಳಾಗಿದ್ದಾವೆ. ನಾವು ಒಂದು ಐಕ್ಯತೆ ಇಲ್ದಿರ ನೀರು ಅಗಾಧ ಜಲಸಂಪತ್ತು ಇದ್ರೂ ಕೂಡ ನಾವು ಹಂಚಿಕೆ ಮಾಡತಕ್ಕಂತಹ ಒಂದು ಇಲ್ಲಿವರೆಗೂ ಒಂದು ರಾಷ್ಟ್ರೀಯ ಜಲನೀತಿ ಅಂತೇಳಿ ಇಲ್ಲಿವರೆಗೂ ಆಗಿಲ್ಲ. ವಾಟರ್ ಪಾಲಿಸಿ ಮಾಡಿದರೆ ಒಂದು ವಾಟರ್ ಆಗ್ತಕ್ಕಂಥದ್ದು ಇಲ್ಲಿವರೆಗೂ ಇಲ್ಲ. ಸರ್ಕಾರ ಇತ್ತೀಚೆಗೆ ಗಮನಿಸಿ 1984ರಲ್ಲಿ ಒಂದು ತಮಿಳುನಾಡಿನ ರೈತರು ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಮೊಕದ್ದಮೆಯನ್ನು ದಾಖಲು ಮಾಡ್ತಾರೆ. ನೋಡಿ, ಕೆಲವು ಕಡೆ ಹೆಚ್ಚುವರಿ ನೀರಿದೆ, ಕೆಲವು ಕಡೆ ಕಡಿಮೆ ನೀರಿದ್ದಾವೆ. ಅದಕ್ಕೆ ನೀರನ್ನ ಸಂಪರ್ಕ ಮಾಡತಕ್ಕಂತಹ ಏನು ವಾಟರ್ ಟ್ರಾನ್ಸ್ಫರ್ ಯೋಜನೆಗಳನ್ನ ಮಾಡಬೇಕು ಅಂತಕ್ಕಂಥದ್ದು 1984ರಲ್ಲಿ ನಮ್ಮ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಮೊಕದ್ದಮೆ ದಾಖಲಾಗ್ತದೆ. ಸುಮಾರು 30 ವರ್ಷಗಳ ಒಂದು ಸುದೀರ್ಘವಾದ ವಾದ ವಿವಾದಗಳ ನಂತರ ಸುಪ್ರೀಂ ಕೋರ್ಟ್ ಕೂಡ ಹೌದು, ಸರ್ಪ್ಲಸ್ ರಿವರ್ ಬೇಸಿನ್ಸ್ ಇಂದ ಡಿಫಿಸಿಟ್ ರಿವರ್ ಬೇಸಿನ್ಸ್ಗೆ ನೀರು ಟ್ರಾನ್ಸ್ಫರ್ ಮಾಡ್ತಕ್ಕಂಥದ್ದು ಅತ್ಯಂತ ಮಹತ್ವವಾದ ಕೆಲಸ ಅಂತೇಳಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಗಿ ಇಲ್ಲಿ 10 ವರ್ಷ ಆಗಿದೆ.
ಈಗ ಅದು ತೊಂದರೆ ಏನಾಗಿದೆ ಅಂದ್ರೆ 1956 ಅಲ್ಲಿ ಒಂದು ವಾಟರ್ ಅಂತಕ್ಕಂಥದ್ದು ಸ್ಟೇಟ್ ಸಬ್ಜೆಕ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ನೀರಾವರಿ ಯೋಜನೆಗಳು ಮಾಡಬೇಕಾದ್ರೆ ಕೇಂದ್ರ ಒಪ್ಕೊಂಡ್ರು ಕೂಡ ರಾಜ್ಯ ಸರ್ಕಾರ ಒಪ್ಕೊಳ್ದೇ ಇದ್ರೆ ಅದು ಕೇಂದ್ರ ಸರ್ಕಾರ ಇಲ್ಲಿ ಬಂದು ಇಂಟರ್ವ್ಯೂನ್ ಮಾಡಿ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್ ಬರೋದಿಲ್ಲ.
ಈ ರಾಜಕೀಯ ನೀರು ಎಲ್ಲ ಬರ್ತೋಗಿ ನಮ್ಮ ರಾಜ್ಯಗಳಲ್ಲಿ ಒಂದೊಂದು ರಾಜ್ಯದಲ್ಲಿ ಒಂದೊಂದು ರಾಜಕೀಯ ಪಕ್ಷ ಇರೋದ್ರಿಂದ, ಹಲವಾರು ರಾಜಕೀಯ ಪಕ್ಷ ಇರೋದ್ರಿಂದ ಈ ನೀರು ಅಂತಕ್ಕಂಥದ್ದು ಅವರ ವೈಯಕ್ತಿಕ ಪ್ರತಿಷ್ಠೆ ಆಗಿದೆ.
ಹ್ಮ್ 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 ಹ್ಮ್
ವೈಯಕ್ತಿಕ ಉದ್ದೇಶಗಳಿಗಾಗಿ ನೀರನ್ನು ವಿವಾದಿತ ಮಾಡಿ ಎಲ್ಲ ಕೂಡ ಉಪ್ಪು ಸಮುದ್ರಗಳು ಮಾಡ್ತಕ್ಕಂತಹ ಪರಿಸ್ಥಿತಿ ಬಂದಾಗಿದೆ.
ಹ್ಮ್ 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 ಹ್ಮ್
ಇದಂತೂ ಜಲಸಮೃದ್ಧಿ ದೇಶ ಆದರೂ ಕೂಡ ಒಂದು ಪ್ರತಿ ದಿವಸ ಜಲ ಸಂಕಷ್ಟಗಳನ್ನು ಎದುರಿಸ್ತಕ್ಕಂಥ ದೇಶ ಆಗಿದೆ.
ಹ್ಮ್ ಹ್ಮ್
ಇದನ್ನ ನಿಮ್ಮಂಥವ್ರು ನಮ್ಮಂಥವ್ರು, ನಾನು ಈಗಾಗಲೇ 2017ರಲ್ಲಿ ಪ್ರಧಾನಮಂತ್ರಿಗಳು ಮೇಲ್ಮೈ ಜಲ ಮತ್ತು ಅಂತರ್ಜಲವನ್ನ ರಾಷ್ಟ್ರೀಕರಣ ಮಾಡಿ ಪ್ರತಿ ರಾಜ್ಯಗೂ, ಪ್ರತಿ ಜಿಲ್ಲೆಗೂ, ಪ್ರತಿ ಹಳ್ಳಿಗೂ ಮೇಲ್ಮೈ ಜಲ ಮತ್ತು ಅಂತರ್ಜಲವನ್ನು ಕೊಡಲಿಕ್ಕೆ national water framework bill ಅಂತ ತಗೊಂಬಂದ್ರು.
ಹ್ಮ್ ಅಂತರ್ಜಲ. ಹ್ಮ್ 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 ಹ್ಮ್
ಇದ್ರ ಬಗ್ಗೆ ಸುಮಾರು 31 ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಪತ್ರ ಬರೆದಾಗ ಕೇವಲ 9 ರಾಜ್ಯಗಳ ಮತ್ತ ಅನುಮತಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನೋಡಿ, 21 ರಾಜ್ಯಗಳಿಗೂ ಹೆಚ್ಚು ನಮಗೆ ಈ ಕಾನೂನು ಬೇಡ ಅಂತಕ್ಕಂಥ ಸಂಕುಚಿತ ಮನೋಭಾವವನ್ನ ತೋರಿಸ್ತಾರೆ.
ಹ್ಮ್ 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 ಹ್ಮ್
ನಿಜವಾಗ್ಲೂ ಇದಂತೂ ದುರಂತ. ನಾವೆಲ್ಲ ಫೆಡರಲ್ ಸೆಟಪ್ ಅಲ್ಲಿ ಇದೀವಿ, ನಾವೆಲ್ಲ ಕೂಡಿ ಬಾಳ್ತಕ್ಕಂಥದ್ದು. ಉಪ್ಪು ಸಮುದ್ರಗಳು ಮಾಡೋ ಬದಲು ನೀರನ್ನ ಎಲ್ಲರೂ ಹಂಚಿಕೊಂಡು ಈ ದೇಶದ ಪ್ರಗತಿಗೆ ಮಾರಕವಾಗಬೇಕು.
ಹ್ಮ್ ಹ್ಮ್
ನೋಡಿ, ಈ ತರ ಮಾಡೋದ್ರಿಂದ ಕೆಲವು ಕಡೆ ಆಹಾರ ಧಾನ್ಯಗಳ ಕೊರತೆ ಇದೆ.
ಹ್ಮ್
ಈ ಕೊರತೆ ಇದ್ದು ನಮ್ಮ ಜನ 1 ರೂಪಾಯಿ 2 ರೂಪಾಯಿ ಅಕ್ಕಿಗೆ ಕ್ಯೂ ಕೊಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಇದು ನಿಜವಾಗ್ಲೂ ನಮ್ಮ ದೇಶದಲ್ಲಿರ್ತಕ್ಕಂಥ ನೈಸರ್ಗಿಕ ಸಂಪನ್ಮೂಲಗಳನ್ನ ವ್ಯವಸ್ಥಿತವಾಗಿ ಹಂಚಿಕೆ ಮಾಡಿ ಇದು ಮಾಡಿದ್ರೆ ನಮ್ಮ ದೇಶ ಸುಭಿಕ್ಷ ಆಗ್ತದೆ.
ಹ್ಮ್ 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 ಹ್ಮ್
ಯಾರು ಕೂಡ ಹೋಗಿ ನಮ್ಗೆ 1 ರೂಪಾಯಿ ಕೊಡಿ, 2 ರೂಪಾಯಿ ಅಕ್ಕಿ ಕೊಡಿ ಅಂತಕ್ಕಂಥ ಕ್ಯೂ ನಿಲ್ಲುವಂಥ ಪರಿಸ್ಥಿತಿನೇ ಇಲ್ಲ. ಇದನ್ನ ಸರ್ಕಾರಗಳು ಯೋಜನೆಗಳು ಮಾಡಬೇಕು.
ಬರೋದಿಲ್ಲ.
ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ನೀರು. ಆ ನೀರನ್ನು ಕೊಡ್ತಾ ಕೆಲಸ ಮಾಡಿದ್ರೆ 140 ಕೋಟಿ ಅಲ್ಲ, 160 ಕೋಟಿ ಆದ್ರೂ ಕೂಡ ಇನ್ನೂ ವಿದೇಶಗಳಿಗೆ ಆಹಾರವನ್ನ ಏನು ಆಹಾರ ಧಾನ್ಯಗಳು, ತರಕಾರಿಗಳನ್ನ ವಿದೇಶಗಳಿಗೆ ರಫ್ತು ಮಾಡುವಂತ ಶಕ್ತಿ ನಮ್ಮ ಈ ದೇಶದ ರೈತನಿಗಿದೆ.
ಹ್ಮ್ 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 ಓಕೆ, ಈಗ ಮತ್ತೊಂದು ಪ್ರಶ್ನೆ. ಈಗ ನಾವು ಮಾತಾಡುವಾಗ ಹೇಳಿದ್ವಿ 64,000 TMC ಅಷ್ಟು ನೀರು ಮಳೆ ನಮ್ಮ ಇಡೀ ದೇಶಕ್ಕೆ ಬೀಳುವಂಥದ್ದು. ಕೆಲವು ವರ್ಷದಲ್ಲಿ ಏರ್ಪೇರ್ ಇರ್ತದೆ.
ಹೌದು
ಈಗ ನಮ್ಮ ಡ್ಯಾಮ್ಗಳೆಲ್ಲ ಕಟ್ಟಿ ಕೆಲವೆಲ್ಲ ಸುಮಾರು 100 ವರ್ಷಗಳು ತುಂಬುತ್ತಾ ಬಂದಿದೆ. ಈಗ ಅದರದ್ದು ಆಯಸ್ಸೆಲ್ಲ ಕಡಿಮೆ ಆಗ್ತಾ ಇದೆ.
ಹೌದು
ಮುಂದಿನ ದಿನಮಾನಗಳಲ್ಲಿ 19,000 TMC ಅಂತ ಏನು ಹೇಳಿದ್ವಲ್ಲ, ಅದು ಕಡಿಮೆ ಆಗುವಂಥ ಆಗುತ್ತೆ.
ಹೌದು, 100% ನೋಡಿ.
ಮತ್ತೆ ಅದರಲ್ಲಿ ಉಳ್
ಹೌದು ಸರ್, 100%. ನೋಡಿ, ಈಗ ನಮ್ಮ ತುಂಗಭದ್ರಾ ಡ್ಯಾಮ್ ಕಟ್ಟಿದಾಗ 124 TMC storage capacity.
ಹ್ಮ್
ಈಗ ತಜ್ಞರು ಹೇಳೋ ಪ್ರಕಾರ 90 TMCನೇ.
ಹ್ಮ್
ಸುಮಾರು 30 TMCಗೂ ಹೆಚ್ಚು ನೀರು ಆ ಸೀಲ್ ತುಂಬಿಕೊಂಡು ಮುಂದಕ್ಕೆ ಹರಿದೋಗ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ಇಡೀ ದೇಶದ ಎಲ್ಲಾ ಜಲಾಶಯಗಳಿಗೂ ಅನ್ವಯ ಆಗ್ತದೆ.
ಹ್ಮ್
ನಾವೀಗೇನು 19,000 TMC storage capacity ಹೇಳಿದ್ವಿ 5,500 ಡ್ಯಾಮ್ಗಳಿಗೆ, ಇದ್ರ ಕನಿಷ್ಠ 25ರಿಂದ 30% ಏನು ಅದನ್ನ ಸೀಲ್ ತುಂಬಿಕೊಂಡು ಅದು ಪ್ರಮಾಣ ಕಡಿಮೆ ಆಗಿದೆ.
ಹ್ಮ್ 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 ಹ್ಮ್
ಪ್ರತಿ ವರ್ಷ ಸರ್ಕಾರಗಳು ಅದನ್ನ ತೆಗಿಬೇಕು ತೆಗಿಬೇಕು ಅಂತಾರೆ. ಅದೊಂದು ಅಸಾಧ್ಯವಾದ ಕೆಲಸಗಳು.
ಹ್ಮ್.
ವೈಜ್ಞಾನಿಕವಾಗಿ ಬೇರೆ ಬೇರೆ ಅದನ್ನ ಇಟ್ಕೊಂಡು ಸಿಲ್ಟು ಡ್ಯಾಮ್ಸ್ ಅಂತ ಮಾಡಿ ಇದು ಮಾಡ್ಬೋದು. ವೈಜ್ಞಾನಿಕವಾಗಿ ಕೆಲವು ದೇಶಗಳಲ್ಲಿ ಮಾಡ್ತಾ ಇದ್ದಾರಂತೆ.
ಹ್ಮ್.
ಚೀನಾ ಆ ಥರ ದೇಶಗಳಲ್ಲಿ ಯಾವುದಾದ್ರೂ ಡ್ಯಾಮ್ ಕಟ್ಟಬೇಕಾದ್ರೆ ಅದ್ರ ಮುಂದೆ ಒಂದು ಸಿಲ್ಟ್ ಡಿಪಾಸಿಟ್ ಡ್ಯಾಮ್ಸ್ ಅಂತ ಮಾಡಿ ಅದನ್ನ ಸಿಲ್ಟನ್ನ ಡೈವರ್ಟ್ ಮಾಡುವಂತ ಇದು ಮಾಡ್ತದೆ.
ಹ್ಮ್. ಸಿಲ್ಟಸ್. ಹ್ಮ್.
ನಮ್ಮ ದೇಶದಲ್ಲಿ ಆ ಥರದ್ದು ಹೊಸ ಹೊಸ ಕ್ರಾಂತಿಕಾರಿ ಇದು ಯೋಜನೆಗಳು ಬಂದಿಲ್ಲ.
ಹ್ಮ್.
ಮತ್ತೆ ಇತ್ತೀಚೆಗೆ ಚೀನಾ ದೇಶದಲ್ಲಿ ಡೆವಲಪ್ಮೆಂಟ್ ಕಂಟ್ರೀಸಲ್ಲಿ ಆ ಸಿಲ್ಟನ್ನ ರಿಲೀಸ್ ಮಾಡ್ಲಿಕ್ಕೆ ಕೂಡ ವೆಂಟ್ಸ್ ಇಟ್ಟು ಇದು ಮಾಡಿದಾರಂತೆ.
ಹ್ಮ್. ಹ್ಮ್. ಹ್ಮ್.
ಬಟ್ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಟೆಕ್ನಾಲಜಿ ಆ ಕಟ್ಟದಾಗ ಆ ಥರದ್ದು ಇಲ್ಲ ಅಂತ ಕಾಣಿಸ್ತದೆ.
ಹ್ಮ್.
ಹೀಗಾಗಿ ಆ ಸಿಲ್ಟ್ ಟ್ರ್ಯಾಪ್ ಆಗಿ ಬಹುತೇಕವಾಗಿ ನೀರಿನ ಸಂಗ್ರಹಣಾ ಸಾಮರ್ಥ್ಯ ಕಡಿಮೆ ಆಗಿ ಮತ್ತೆ ಹೊಸ ಹೊಸ ಆ ಕೆಳಗಿರ್ತಕ್ಕಂಥ ಈಗ ಫಾರ್ ಎಕ್ಸಾಂಪಲ್ಲು ನಮ್ಮ ತುಂಗಭದ್ರಾ ಡ್ಯಾಮ್ ತಗೊಂಡ್ರೆ ಮೇಲ್ಭಾಗದ ಕೆಲವು ಜಿಲ್ಲೆಗಳಿಗೆ ನೀರು ಸಿಗ್ತದೆ, ಕೊನೆಯ ಭಾಗದ ಎಲ್ಲೋ ಕೊಪ್ಪಳ ಆ ಕೊನೆಯ ಭಾಗದಲ್ಲಿ ಇರ್ತಕ್ಕಂಥ ರಾಯಚೂರು, ಮಾನ್ವಿ ಆ ಭಾಗದ ಜನಕ್ಕೆ ನೀರೇ ಹೋಗೋದಿಲ್ಲ.
ಹ್ಮ್. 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 ನೀರು ನೀರೇ ಹೋಗೋದಿಲ್ಲ ಅಂತ.
ನಮ್ಮಲ್ಲೇ ಆ ಥರದ್ದು ಎಲ್ಲ ಡ್ಯಾಮ್ಗಳಲ್ಲೂ ಈ ಥರ ಆಗಿದೆ.
ಹ್ಮ್. ಹ್ಮ್.
ಇದನ್ನ ತಜ್ಞರು ಮುಂದೆ ಯೋಚನೆ ಮಾಡಿ ಇದನ್ನ ನಿವಾರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು.
ಧನ್ಯವಾದಗಳು ಚೌಡಪ್ಪರೆ, ಸಾಕಷ್ಟು ಮಾಹಿತಿಯನ್ನು ಹಂಚ್ಕೊಂಡ್ರಿ. ನಮಸ್ಕಾರ.
Thank you sir, ನಮಸ್ಕಾರ.